Welcome to my YouTube channel. ಯಾರು ಇಲ್ಲಿವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಮೇ ಟೆಂತಲ್ಲಿ ನಡೆದಿದ್ದಲ್ಲಿ ಜಯಮ್ಮ ಗುಹೆಗೆ ಹೋಗಿ ಸಿಗಾಕೊಂಡಿರ್ತಾಳೆ. ಮೈತ್ರ ಬಂದು ಜಯಮ್ಮನ ಬಿಡಿಸಿರ್ತಾಳೆ. ಈಗ ನೆಕ್ಸ್ಟ್ ದಿನ ಮೇ ಹತ್ತನೇ ಎಪಿಸೋಡಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಜಯಮ್ಮಂಗೆ ಗಂಟ್ಲು ಸರೋಗಿ ಮಾತಾಡೋಕ್ ಶುರು ಮಾಡ್ತಾಳೆ. ಮೈತ್ರ ನೀನ್ ಚೆನ್ನಾಗಿದ್ದೀಯ ಅಂತ ಹೇಳಿ ಕಾಮಿನಿ ಹತ್ರ ಹೋಗಿ, ಕಾಮಿನಿ ಉಲುಪಿ ನಿನ್ನ ತಾಯಿ ತರ ಇದ್ಲು, ಆದ್ರೆ ಅವಳೀಗ ನಿನ್ ತಾಯಿ ಅಲ್ಲ, ಅವಳು ಮಾಡಿದ ಕರ್ಮನ ಅನುಭವಿಸ್ತಿದ್ದಾಳೆ, ಅವಳಿಗೆ ನೋಡಿ ನಿಂಗೆ ಅಳು ಬರೋದು ಸಹಜ, ಯಾಕಂದ್ರೆ ಅವಳು ನಿನ್ನ ತಾಯಿ ತರ ಪ್ರೀತಿ ಮಾಡಿದ್ರಿಂದ ಅಂತ ಹೇಳ್ತಾಳೆ. ಮೈತ್ರ ಕೇಳ್ತಾಳೆ, ಉಲುಪಿ ಬಗ್ಗೆ ನಿಂಗೆ ನಿಜ ಮುಂಚೆನೆ ಗೊತ್ತಿತ್ತೆ ಯಾಮಿನಿ ಅಂತ. ಅದಕ್ಕೆ ಯಾಮಿನಿ, ಇಲ್ಲ, ಇವತ್ತೇ ಇವಳು ನಿಜವಾದ ಬಣ್ಣ ನನ್ಗೆ ಗೊತ್ತಾಗಿದ್ದು ಅಂತ. ಯಾಮಿನಿ ನೆನ್ಸ್ಕೊತಾಳೆ, ನಮ್ಮ ಅಮ್ಮನಿಗೆ ನನಗ್ ಬೇಕಾಗಿದ್ದು ಒಂದೇ ಮಗು, ಆದ್ರೆ ನೀನ್ ಹುಟ್ಟಿದ್ದು ನನಗ್ ಬೇಜಾರಾಗಾಗ ನಿನ್ ಮೇಲೆ ನನಗ್ ಪ್ರೀತಿ ಇಲ್ಲ ಅಂತ. ಮೈತ್ರ ಕೇಳ್ತಾಳೆ, ಈ ಗುಹೆ ಅಡ್ರೆಸ್ ನಿಂಗೆ ಹೆಂಗ್ ಗೊತ್ತು ಅಂತ. ಎಲ್ಲ ಶುರು ಆಗಿದ್ದು ಗುಹೆಯಿಂದನೇ ಮೈತ್ರಿ ಅಂತ ಹೇಳ್ತಾಳೆ. ಒಂದೇ ರೂಪ ಇರುವಂತ ಎರಡು ಜೀವಗಳನ್ನ ಸೃಷ್ಟಿ ಮಾಡಿದ್ ಇವಳೇನೆ. ಅವಳು ಒಂದು ಸೃಷ್ಟಿ ಮಾಡಾದ್ಮೇಲೆ ಹೇಳ್ತಾಳೆ, ಈ ನೀವಿಬ್ರು ಅವಳು ಜವಳಿ ಅಂತ. ಮೈತ್ರ ಕೇಳ್ತಾಳೆ, ಹಾಗಾದ್ರೆ ನಿನ್ ರೂಪದಲ್ಲಿರೋಳ್ನ ಕಳ್ಸಿದ್ದು ಇವಳೇನ ಉಲುಪಿನ ಅಂತ. ಮೈತ್ರ ನೆನ್ಸ್ಕೊತಾಳೆ, ಓ ಇವಳ ವಯಸ್ಸಲ್ಲಿ ಉಳ್ದೇ ರೂಪ ಇರೋದು ಒಂದು ಬಂಡೆ ಮೇಲೆ ಸಿಕ್ಕಿದ್ಲಲ್ಲ ಅವಳೇ ಇರ್ಬೇಕು ಅಂತ ಹೇಳಿ ನೆನ್ಸ್ಕೊತಾಳೆ. ಈಗ ತುಂಬಾ ಹುಡ್ಕ್ ಉತ್ತರ ಹುಡ್ಕೋಕೋದಷ್ಟು ಕ್ವಶನ್ ಕೇಳಿ ಸಿಗುತ್ತೆ ಅಂತ ಹೇಳಿ ನೆನ್ಸ್ಕೊಂಡು ಮೈತ್ರ ಇಲ್ಲಿಂದ ಹೊರಡಕ್ ಶುರು ಮಾಡ್ತಾರೆ. ಮೈತ್ರಿಗೆ ನಾನು ಕಾಮಿನಿ ಯಾಮಿನಿ ಬೇರೆ ಬೇರೆ ಅನ್ನೋದು ಇನ್ನೂ ಗೊತ್ತಾಗಿಲ್ಲ, ಹಾಗಾಗಿ ಅವಳಿಗೆ ತಿಳಿಸೋದು ಬೇಡ, ಇನ್ನು ಇಲ್ಲಿರೋದೇ ಬೇಡ ಅಂತ ಹೇಳಿ ಗುರುಗಳದ್ದು ಅಸ್ಥಿ ಪಂಜರ ತಗೊಂಡು ಹೊರಡ್ತಾರೆ. ಕಟ್ ಮಾಡಿದ್ರೆ ಮನೆಯಲ್ಲಿ ಅವ್ರ ದೊಡ್ಡಪ್ಪನೂ ದೊಡ್ಡಮ್ಮ ಮಾತಾಡ್ತಾ ಇರ್ತಾರೆ. ಅಜ್ಜಿ ಅಮ್ಮ ಯಾಕೆ ಬೇರೆಯವ್ರನ್ನೆಲ್ಲ ಜನರನ್ನೆಲ್ಲ ಬರಕ್ ಹೇಳಿದ್ರೆ ಏನ್ ವಿಷಯ ಅಂತ. ಆಸ್ತಿ ಭಾಗ ಮಾಡಕ್ ಇರ್ಬೇಕು, ಮೈತ್ರಂಗ್ ಕೊಡಕ್ ಇರ್ಬೇಕು, ಅವಳ ಮೇಲೆ ಈಗ ಬೇರೆ ಚಿರು ಜೀವ ಉಳ್ಸಿದಾಳೆ, ಹಾಗಾಗಿ ಅವಳು ಕೊಡಕ್ ಹೋಗ್ಬೇಕು, ಅದಕ್ಕೆ ನೀನ್ ಕರ್ಸಿರ್ಬೇಕು ಅಂತ ಹೇಳಿ. ಅವಳ ಮಗಳು ಮೈತ್ರಂಗೆ ಆಸ್ತಿ ಎಲ್ಲ ಬರ್ಕೊಟ್ಟೋದ್ರಿಂದ ಏನಾಗುತ್ತೆ, ನಿಜ ಏನು ಅಂತ ನನ್ಗೆ ಈಗ ಗೊತ್ತಾಗಿದೆ, ನಿಮಗೊಂದ್ ಕಾಲ ಬರುತ್ತೆ ಅಂತ ಗೊತ್ತಾಗುತ್ತೆ. ಕಟ್ ಮಾಡಿದ್ರೆ ಇಲ್ಲಿ ಚಿರು ಅವ್ರ ಅಮ್ಮ ಬಂದು ರೂಮಲ್ಲಿ ಅವ್ರ ಆ ಅತ್ತೆನ ಹುಡುಕ್ತಾ ಇರ್ತಾರೆ, ಅತ್ತೆ ಅತ್ತೆ ಅಂತ. ಆದ್ರೆ ಅತ್ತೆ ಸಿಕ್ಕಲ್ಲ. ಚಿರು ಮೇಲೆ ಎದೆ ಮೇಲೆ ಮಚ್ಚೆ ಬಂದಿದೆಯಲ್ಲ, ಹಾಗಾದ್ರೆ ನನ್ ಗಂಡನು ಹಿಂಗೆ ಮಚ್ಚೆ ಬಂದಾಗ ಸತ್ತಿದ್ದು, ಹಾಗಾದ್ರೆ ಚಿರು ಎದೆ ಮೇಲೆ ಬಂದಿರೋ ಮಚ್ಚೆಗೂ ನನ್ ಗಂಡಂಗೂ ಏನಾದ್ರು ಸಂಗ್ ಲಿಂಕ್ ಇದೆಯಾ ಅಂತ ಹೆದರ್ಕೊಂಡು ಅವಳ ಜಾತಕನ ತೆಗ್ದಿ ನೋಡ್ತಾಳೆ. ಚಂದ್ರಕಾಂತ್ ಅವನ ಗಂಡ ಅವ್ರ ಮಾವ ಒಂದೇ ವಯಸ್ಸಲ್ಲಿ ಸತ್ತಿರ್ತಾರೆ ಮೂವತ್ತನೇ ವರ್ಷಕ್ಕೆ. ಹಾಗಾದ್ರೆ ನಮ್ ಚಿರುಗೆ ಇನ್ನು ಎಷ್ಟು ವರ್ಷಕ್ಕೆ ಸಾವಿದೆ ಅಂತ ಅವಳು ಹಂಗಾದ್ರೆ ಮೂವತ್ತು ವರ್ಷ ತುಂಬಿದ ತಕ್ಷಣ ಇಲ್ಲಿನ ಹಿರಿ ಮಕ್ಳು ಸತ್ತೋಗ್ತಾರ ಅಂತ ಹೇಳಿ ಕ್ಯಾಲೆಂಡರ್ ಚೆಕ್ ಮಾಡ್ತಾಳೆ. ಕ್ಯಾಲೆಂಡರ್ ಚೆಕ್ ಮಾಡಿದಾಗ ಇನ್ನು ಮೂರು ತಿಂಗಳು ಚಿರುಗೆ ಆಯುಷ್ ಇರುತ್ತೆ. ಅದು ನೋಡಿ ಶಾಕ್ ಆಗ್ಬಿಡ್ತಾಳೆ. ಇದೇನಿದು ಕದಂಬ ವಂಶದ ಶಾಪನ ಇದು, ಇದೇನಿದು ಶಾಪನ ಅಥವಾ ಇದು ನೋವಾ, ಏನಿದು ಮೂವತ್ತು ವರ್ಷಕ್ಕೆ ಇಲ್ಲಿನ ಗಂಡ್ ಮಕ್ಳು ಸತ್ತೋಗ್ತಾರ ಅಂತ ಹೇಳಿ ಕಿರ್ಚಾಡಕ್ ಶುರು ಮಾಡ್ತಾಳೆ. ಹಾಗಾದ್ರೆ ಈ ಮಚ್ಚೆ ಬಂದ್ರೆ ಸಾವಿನ ಸುನ್ ಮುನ್ಸೂಚೆನಾ ಅಂತ ಅನ್ಕೋತಾಳೆ. ಕಟ್ ಮಾಡಿದ್ರೆ ಯಾಮಿನಿ ಇಲ್ಲಿ ಗುಹೆಗಳ ಹತ್ರ ಬರ್ತಾಳೆ. ಬಂದ್ರೆ ಅವರಮ್ಮ ಪ್ರಜ್ಞೆ ತಪ್ಪಿ ಮಾತಾಡಕ್ಕಾಗದೆ ಬಿದ್ದಿರ್ತಾಳೆ. ಯಾಕಮ್ಮ ಏನಾಯ್ತು ಅಂತ ಕೇಳಿದಾಗ, ಇಲ್ಲಿಗೆ ಗಿರ್ಜಮ್ಮ ಯಾರ್ ಕರ್ಕೊಂಡ್ ಹೋಗಿದ್ದು, ಗಿರ್ಜಮ್ಮ ಬಂದಿರ್ತಾಳೆ, ಹಂಗಾರೆ ಆ ಸನ್ಯಾಸಿನ ಕರ್ಕೊಂಡ್ ಹೋಗಿದ್ದು ಗಿರ್ಜಮ್ಮ ಮೈತ್ರ, ಮತ್ತೆ ಹಂಗಾದ್ರೆ ಈ ಗುಹೆ ತೋರ್ಸಿದ್ ಯಾರು ಅಂತ ಕೇಳಿದ್ಕೆ ಯಾಮಿ ಯಾಮಿನಿ ಯಾಮಿನಿ ಮಾತಾಡಕ್ ಬರ್ದೇ ಇದ್ರು ಸ್ವಚ್ಛ ತೊದ್ಲಿ ತೊದ್ಲಿ ಹೇಳ್ತಾಳೆ.
ಆವಾಗ ಕಾಮಿನಿ ಅನ್ಕೋತಾಳೆ, ಇಷ್ಟು ಧೈರ್ಯ ಬಂತ ಇವಳಿಗೆ, ಇವಳಿಗೆ ನಾನೇನು ಅಂತ ತೋರ್ಸ್ಬೇಕು, ನೀನ್ ಯಾಕೆ ಇಂಥ ಪರಿಸ್ಥಿತಿ ಬಂದಿದೀಯ ಅಂತ ಹೇಳಿ ಅವಳನ್ನ ಹಿಡ್ಕೊಂಡು ಸಮಾಧಾನ ಮಾಡಿ ಇನ್ನು ಇವ್ರು ಬದುಕಿರ್ಬಾರ್ದು ಅಂತ ಹೇಳ್ತಾರೆ. ಕಟ್ ಮಾಡಿದ್ರೆ ಜಯಮ್ಮನ ಮತ್ತೆ ಮೈತ್ರ ದೇವಸ್ಥಾನದ ಪುರೋಹಿತರುಗಳ ಹತ್ರ ಹೋಗ್ತಾರೆ. ಗುರುಗಳನ್ನ ತಗೊಂಡು ಕರ್ಕೊಂಡೋಗಿ ಗುರುಗಳ ಹತ್ರ ಪರಿಹಾರ ಕೇಳ್ತಾರೆ. ಆದ್ರೆ ಪುರೋಹಿತರು ಹೇಳ್ತಾರೆ, ಆ ದುಷ್ಟ ಶಕ್ತಿನ ಸಂಹಾರ ಮಾಡಿ ಬಂದಿದ್ದೀರಾ, ಶಿಕ್ಷೆ ಕೊಟ್ಟು ಬಂದಿದ್ದೀರಾ, ಅದು ತಿರುಗಿಸಿ ನಿಮ್ಮ ಸಂಹಾರ ಮಾಡೋಕ್ ಮುಂಚೆ ಮನೇಲಿ ರಕ್ಷಾ ಕವ ಕವಚ ಹೋಮ ಮಾಡಿ, ಇಲ್ಲ ಅಂದ್ರೆ ನಿಮ್ಮನ್ನ ಕಾಪಾಡಕ್ ಆಗಲ್ಲ, ಹಾಗಾದ್ರೆ ಪೂಜೆ ಮುಗಿಸ್ತೀನಿ ಅಂತ ಹೇಳ್ತಾರೆ. ಕಟ್ ಮಾಡಿದ್ರೆ ಯಾಮಿನಿ ರೂಮಿಗೆ ಬಂದು ಕೆನೆ ಮ್ಯಾಗ್ ಕೈ ಇಟ್ಕೊಂಡು, ನನ್ ಸೂಕ್ಷ್ಮ ಪ್ರಜ್ಞೆ ತೆಗಿಬೇಕಾದ್ರೆ ಅಷ್ಟು ನೊಂದ್ಕೊಂಡಲ್ಲಮ್ಮ ನೀನು, ನನ್ ಪ್ರಾಣಕ್ ಪ್ರಾಣಗಿರೋ ಚೇತನ್ನ ಕೊಲೆ ಮಾಡ್ಬೇಕಾದ್ರೆ ನಿನಗ್ ನೋವಾಗ್ಲಿಲ್ವಾ? ಯಾಮಿನಿ ಕಾಮಿನಿ ಅಂತ ಆಟ ಆಡ್ಬೇಕಾದ್ರೆ ಈ ದೇಹಕ್ಕೆ ಎಷ್ಟು ನೋವಾಗುತ್ತೆ ಅಂತಾನೂ ನೀನ್ ಯೋಚನೆ ಮಾಡ್ಲಿಲ್ವಲ್ಲಮ್ಮ? ಹಿಂದೆ ಮುಂದೆ ನೋಡ್ದೆ ಕೆನ್ನೆಗೆ ಹೊಡ್ದಲ್ಲಮ್ಮ ಅನ್ನೋಷ್ಟ್ರಲ್ಲಿ ಚಿರು ಬಾಕ್ಲು ತಟ್ಕೊಂಡು ಒಳಗಡೆ ಬರ್ತಾನೆ. ಚಿರು ಬಂದು ನೋಡಿ ಕಣ್ಣು ಹೊಡ್ಸ್ಕೊಂಡಿದ್ದೆ ಯಾಮಿನಿ ಆ ಕಡೆ ತಿರ್ಕೊಂಡು ಈಗ ಚಿರುನ್ ನೋಡ್ತಾಳೆ. ಅವಾಗ ಚಿರು, ಕೊನೆ ಸತಿಗೆ ಚೇತನ್ನ ಮುಖ ನೋಡಿಲ್ಲ ಅಂತ ಬೇಜಾರ್ ಮಾಡ್ಕೋತಿದೀಯ ಚಾಮಿನಿ ಅಂತ. ಆದ್ರೆ ಅವಳೇನು ಮಾತಾಡಲ್ಲ. ಅವನ ಬಗ್ಗೆ ಅವನ ಹತ್ರ ಅವನ್ ಇದ್ದಿದ್ ದಿನ ಖುಷಿ ಮಾತ್ರ ನೀನ್ ನೆನ್ಪಲ್ಲಿ ಇರ್ಬೇಕು ಯಾಮಿನಿ ನಿನ್ಗೆ ಇನ್ಮೇಲೆ. ಎಲ್ಲ ಮರೆಯಕ್ಕೆ ತುಂಬಾ ಕಷ್ಟ ಆಗ್ತಿದೆ ಚಿರು, ಎಲ್ಲಾರನ್ನ ಸಂಬಂಧಗಳನ್ನ ಕಳ್ಕೊತಾ ಇದ್ದೀನಿ ಅಂತ ಅನ್ಸ್ತಿದೆ. ಅದಕ್ಕೆ ಚಿರು, ಯಾಕಂಗ್ ಮಾತಾಡ್ತೀಯ ಕಾಮಿನಿ, ನಾನಿಲ್ವಾ ನಿನ್ಗೆ ಅಂತ. ಆದ್ರೆ ಯಾಮಿನಿ ಮಾತಾಡಿದ್ನ ಅವಳು ನೆನ್ಸ್ಕೊತಾಳೆ, ಚಿರು ಯಾವತ್ತಿದ್ರು ನನ್ನವನು, ಅವ್ನ್ ಯಾವತ್ತಿದ್ರು ನನ್ನವನು ಅಂತ. ಅವಾಗ ಯಾಮಿನಿ ತಿರುಗ್ಸಿ ಹೇಳಕ್ ಹೋಗ್ತಾಳೆ, ಚಿರು ನಾನ್ ಯಾವತ್ತು ನಿನ್ನನ್ನ ಅಂತ ಹೇಳೋ ಅಷ್ಟ್ರಲ್ಲೇ ಅವಳಿಗೆ ವಾಯಸ್ ಬರೋದೇ ಇಲ್ಲ, ಏನೇ ಹೇಳ್ತಿದ್ರು ಅವಳಿಗೆ ಬಾಯಿ ಬರೋದೇ ಇಲ್ಲ. ಅವಾಗ ಅವಳ ಎದುರುಗಡೆ ಮಿರರ್ ಅಲ್ಲಿ ಯಾಮಿನಿ ಡಿಸ್ಪ್ಲೇ ಆಗ್ತಾಳೆ, ಯಾಮಿನಿ ಕಾಣಕ್ಸಕ್ ಶುರು ಆಗ್ತಾಳೆ. ಅಷ್ಟೊತ್ತಲ್ಲಿ ಚಿರು, ನೋಡು ನೀನ್ ದುಃಖದಲ್ಲಿದ್ದಾಗ ನಾನ್ ಬಂದು ಇನ್ನೂ ನಿಂಗ್ ತೊಂದ್ರೆ ಕೊಟ್ಟು ಕಣ್ಣೀರ್ ಹಾಕ್ಸ್ತಾ ಇದ್ದೀನಿ, ನೀನ್ ರೆಸ್ಟ್ ಮಾಡು ಅಂತ ಹೇಳಿ ರೂಮಿಂದ ಆಚೆ ಹೋಗ್ತಾಳೆ. ಅವಳು ರೂಮಿಂದ ಆಚೆ ಹೋಗ್ತಾ ಇದ್ದಾನೆಗೆ ಯಾಮಿನಿ ಕಿಟಕಿ ಮಿರರ್ ಇಂದ ಹೊರಗಡೆ ಬಂದು ಕಾಮಿನಿ ಯಾಮಿನಿನ ಕುತ್ತಿಗೆನ ಇಕ್ಸಕ್ ಶುರು ಮಾಡ್ತಾಳೆ. ಚೆನ್ನಾಗ್ ಗಟ್ಟಿಗೆ ಇಕ್ಸಿ ಸಾಯಿಸ್ಬಿಡ್ಬೇಕು ಅಂತ ಹೇಳಿ ತಳ್ಳಿಬಿಡ್ತಾಳೆ. ಪಾಪ ಯಾಮಿನಿ ಕೂಗ್ಕೊಂಡು ಕೆಳಗ್ ಬಿದ್ದೋಗ್ತಾಳೆ. ಅವಾಗ ಹೇಳ್ತಾಳೆ, ಯಾ ಯಾಮಿನಿ ನಿನ್ನನ್ ಸಾಯಿಸ್ಬಿಟ್ರೆ ಆಮೇಲೆ ನಿನ್ ದೇಹ ನನಗ್ ಸಿಗಲ್ಲ, ಹಾಗಾಗಿ ನಿನ್ನನ್ ಸಾಯ್ಸಕ್ ಆಗಲ್ಲ, ಇನ್ಮೇಲೆ ನಿನ್ನ ಸ್ವಂತ ಬುದ್ಧಿನ ಯೂಸ್ ಮಾಡೋ ಕೆಲ್ಸ ಮಾಡ್ಬೇಡ, ಯಾಮಿನಿಗೆ ಚಿರಂಜೀವಿಗೆ ನನ್ನ ಬಗ್ಗೆ ಎಲ್ಲ ಹೇಳಕ್ ಹೋಗ್ತಿದೀಯ ಅಂತ ಹೇಳ್ಬಿಟ್ಟು ಅವಳು ಅವಳ ಮೇಲೆ ಸಮೂಹ ವಿದ್ಯೆನ ಪರಿ ಪ್ರಯೋಗ ಮಾಡ್ತಾಳೆ. ಚಿ ನಿನ್ನ ಸ್ವಂತ ಬುದ್ಧಿ ಯೂಸ್ ಮಾಡ್ಬೇಡ, ಚಿರಂಜೀವಿ ಹತ್ರ ಹೋಗ್ಬೇಡ ಅಂತ ಹೇಳಿ ಅವಳನ್ನ ಸಮೂಹ ವಿದ್ಯೆನ ಮಾಡ್ತಾಳೆ. ಇನ್ಮೇಲೆ ನಾನ್ ಕೇಳ್ಕೊಂಡು ಹೇಳ್ದಂಗ್ ಬಿದ್ದಿರು ಅಂತ ಹೇಳಿ ಚಿರುಗು ನನ್ ಮಧ್ಯೆ ಯಾರ್ ಬರೋಕ್ಕೂ ನಾನ್ ಬಿಡಲ್ಲ ಅಂತ ಹೇಳ್ತಾಳೆ. ಕಟ್ ಮಾಡಿದ್ರೆ ಮನೆ ತೋರಿಸ್ತಾರೆ. ಅಲ್ಲಿ ಅವ್ರ ದೊಡ್ಡಪ್ಪ ಫೋನಲ್ಲಿ ಮಾತಾಡ್ತಾ ಇರ್ತಾರೆ. ಫೋನಲ್ಲಿ ಅವಳು ಹೆಂಡ್ತಿ, ನೀನು ಅಮ್ಮ ಬಂದ್ ಎದುರುಗ್ ನಿಂತಿತ್ತಾನೆ, ವಿಲ್ ಬಗ್ಗೆನೂ ಮಾತಾಡಲ್ಲ, ಮನೆಯಿಂದ ಬೆಳ್ದಿರೋ ಹುಲ್ ಬಗ್ಗೆನೂ ಮಾತಾಡಲ್ಲ ಅಂತ, ಅದಕ್ಕೆ ಅಷ್ಟು ಹಗುರವಾಗಿ ಮಾತಾಡ್ಬೇಡ, ಅಮ್ಮ ಬಂದ ತಕ್ಷಣ ಅಮ್ಮನ ಹತ್ರ ಮಾತಾಡ್ತೀನಿ ಅಂತ ಹೇಳ್ತಾಳೆ. ಏನಾಗ ಜಯ ಏನ್ ಕೇಳ್ಬೇಕು ಗಜೇಂದ್ರ ಅಂತ ಹೇಳಿ ಗಿರ್ಜಮ್ಮ ಹಿಂದೆ ನಿಂತಿರ್ತಾಳೆ. ನೋಡಿ ಶಾಕ್ ಆಗ್ತಾನೆ, ಯಾಕಮ್ಮ ಇಷ್ಟೊತ್ತಲ್ಲಿ ಪುರೋಹಿತ್ರನ್ನೆಲ್ಲ ಕರ್ಕೊಂಡ್ ಬಂದಿದ್ಯಾ, ಏ ಅವ್ರು ಹೋಮ ಮಾಡ್ಬೇಕಂತ, ಅವ್ರಿಗೆ ಏನೇನ್ ಸಾಮಾನ್ ಬೇಕೋ ತಂದ್ ಕೊಡು ಅಂತ ಹೇಳ್ತಾರೆ. ಹೌದಾ, ಏನದು ಹೇಳಿದಷ್ಟು ಮಾಡು ಅಂತ ಹೇಳಿ ಮೈತ್ರನ್ ಕರ್ಕೊಂಡು ಜಯಮ್ಮ ರೂಮ್ಗೆ ಹೊರ್ಟೋಗ್ತಾರೆ. ಅವ್ರಿಬ್ರು ಸ್ನಾನ ಮಾಡಿ ಫ್ರೆಶ್ ಆಗಿ ಡ್ರೆಸ್ ಚೇಂಜ್ ಮಾಡ್ತಾರೆ. ಜಯ ಗಜೇಂದ್ರಂಗೆ ಡೌಟ್ ಬರುತ್ತೆ, ಯಾರಿಗಾರು ಮನೇಲಿ ತೊಂದರೆ ಆಗಿದೆಯಾ, ಅದಕ್ಕೆ ಪೂಜೆ ಪುನಸ್ಕಾರ ಮಾಡ್ತಿದಾರೆ ಅಂತ. ಇಲ್ಲಿ ಮೈತ್ರಿ ಯಾರಿಗಾರು ತೊಂದರೆ ಆಗಿದ್ರೆ ನನಗಾಗ್ಲಿ ಬೇರೆಯವ್ರಿಗಾಗ್ಬೇಡಿ ಅಂತ ಹೇಳಿ ಬರ್ತಾಳೆ. ಅಷ್ಟೊತ್ತಲ್ಲಿ ಚಿರು ಅಲ್ಲೇ ಸಿಗ್ತಾನೆ. ಚಿರು ಅವನ್ನ ತಪ್ಕೊಂಡು ಮುದ್ದಾಡಿ ನೀನ್ ಎಲ್ಲೋದೆ ಹಾಗೆ ಹೀಗೆ ಅಂತ ರೊಮ್ಯಾಂಟಿಕ್ ಮಾಡಕ್ ಹೋಗ್ತಾಳೆ. ಬಟ್ ಮೈತ್ರ ಅದನ್ನ ಅಕ್ಸೆಪ್ಟ್ ಮಾಡಲ್ಲ, ಸುಮ್ನಾಗ್ ಹೋಗ್ತಾಳೆ. ಕಟ್ ಮಾಡಿದ್ರೆ ಕಟ್ ಮಾಡಿದ್ರೆ ಜಯಮ್ಮನ್ ತೋರಿಸ್ತಾರೆ. ಜಯಮ್ಮ ಹೇಳ್ತಾಳೆ, ನೀವು ಹಿರಿಯ ಕದಂಬ ವಂಶದ ಹಿರಿಮಗ ಆಗಿ ಆಸ್ತಿ ಅಂತಸ್ತು ವಿದ್ಯೆ ಬುದ್ಧಿ ಎಲ್ಲ ಇತ್ತು, ಆದ್ರೆ ನೀವು ಮಾಡಿದ ಒಂದ್ ತಪ್ಪಿಂದ ಕದಂಬ ವಂಶನೇ ನಿರ್ಮೂಲನೆ ಆಗೋ ಮಟ್ಟಕ್ಕೆ ಬಂದಿದೆ. ನೀವು ಮಾಡಿರೋ ಪಾಪ ಕರ್ಮನ ನಾನು ಏನೇ ಮಾಡ್ಲಿ ಏನೇ ತೋರ್ಸಿದ್ರು ಅದನ್ನ ಕಳ್ಕೊಳಕ್ ಸಾಧ್ಯ ಆಗತ್ತಾ? ಆ ಪಾಪ ನಮ್ ಮನೆಗೆ ಆ ಪಾಪ ಮನೆಗ್ ಬಂದು ವಂಶನ ನಿರ್ವಂಶ ಮಾಡೋ ಶಬ್ದ ಮಾಡಿದೆ, ನಾನು ಏನ್ ಮಾಡ್ಲಿ ಈಗ ಅಂತ ಜಯಮ್ಮ ಗೋಳಾಡ್ತಿರ್ತಾಳೆ. ಹುಲಿಪಿನ ಎದುರಿಸಿ ನಮ್ ಜೀವ ಉಳ್ಸ್ಕೊಂಡ್ ಬಂದ್ವಿ, ಆದ್ರೆ ಚಿರಂಜೀವಿಯ ಕಪ್ಪು ಕಲೆ ಜೀವ ಉಳ್ಸಿದ್ರೆ ಸಾಕು. ಗಿರ್ಜಮ್ಮನ್ ಹಿಂದೆ ಲೀಲಾವತಿ ನಿಂತ್ಕೊಂಡು ಬ ಚಿರು ಭವಿಷ್ಯಕ್ಕೆ ಏನಾಗಿದೆ ಅತ್ತೆ ಅಂತ ಕೇಳ್ತಾಳೆ. ಗಿರ್ಜೆ ಹಿಂದಗಡೆ ತಿರುಗ್ಬಿಟ್ಟು, ಲೀಲಾವತಿ ನೀನು ಇಲ್ಲಿ ಅಂತ ಕೇಳ್ತಾಳೆ. ಏನೋ ಮಾತಾಡ್ತಿದ್ರಲ್ಲ ಅತ್ತೆ, ಮಾತಾಡಿ, ಚಿರು ಭವಿಷ್ಯಕ್ಕೆ ಏನಾರು ಅಪಾಯ ಇದೆಯಾ ಹೇಳಿ. ಇನ್ನು ಮೂರ್ ತಿಂಗಳಲ್ಲಿ ಚಿರು ಜೀವ ಏನಾಗುತ್ತೆ ಹೇಳಿ ಅತ್ತೆ, ಜೀವಗೆ ಏನಾರು ಅಪಾಯ ಇದೆ ಹೇಳಿ ಅಂತ ಹೇಳ್ತಾನೆ. ಇಲ್ಲಿ ಕಟ್ ಮಾಡಿದ್ರೆ ಮೈತ್ರನು ಚಿರು ಇಬ್ರು ರೊಮ್ಯಾಂಟಿಕ್ ಆಗಿರ್ತಾರೆ. ಚಿರು ರೊಮ್ಯಾಂಟಿಕ್ ಆಗಿರ್ಬೇಕು ಅಂತ ನಂಗೆ ಪಚ್ಚೆ ಉಟ್ಕೊಳಕ್ ಬರಲ್ಲ, ನನಗೆ ನೀನೇ ಉಡ್ಸು ಅಂತ ಕೇಳ್ತಾನೆ. ಆದ್ರೆ ಮೈತ್ರಿ, ನಿಂಗೆ ಇಷ್ಟು ದೊಡ್ಡವನಾಗಿದೆ ಪಂಚೆ ಉಟ್ಕೊಳಕ್ ಬರಲ್ವಾ, ನಾನು ಉಟ್ಕೊಂಡು ತೋರಿಸ್ತೀನಿ ನೋಡು, ಆಮೇಲೆ ನೀನ್ ಹಾಗೆ ಉಟ್ಕೊ ಅಂತ ಹೇಳ್ತಾನೆ. ಆದ್ರೆ ಅಷ್ಟೊತ್ತಲ್ಲಿ ಚಿರು ಯಾವ್ದೋ ಅವಳನ್ನೇ ನೋಡ್ತಿರ್ತಾನೆ, ನೀನು ಹಾಗೆ ನೋಡ್ತಾ ಕೂತಿದ್ರೆ ನಾನು ಎದ್ದೋಗ್ಬಿಡ್ತೀನಿ ಅಂತ ಮೈತ್ರಿ ಹೇಳ್ತಾಳೆ. ಚಿರು ಅದಕ್ಕೆ ನಿನ್ನನ್ನೇ ನೋಡ್ತಾ ಇದ್ರೆ, ನಿನ್ ಕಣ್ಣನ್ನೇ ನೋಡ್ತಿದ್ರೆ ಬೇರೆ ಕಡೆ ಎಲ್ಲಿ ನೋಡಕ್ಕಾಗತ್ತೆ ಅಂತ. ಅದಕ್ಕೆ ಮೈತ್ರಿ, ನೀನ್ ಹೀಗೆ ತೀಟೆ ಮಾಡ್ತಾ ಇದ್ರೆ ನಾನು ಅಜ್ಜಿಗೆ ಹೋಗಿ ಹೇಳ್ತೀನಿ ಅಷ್ಟೇ ಅಂತ, ನಿನ್ನ ಹತ್ರ ಮಾಡ್ದೆ ಇನ್ಯಾರ ಹತ್ರ ಮಾಡ್ಬೇಕು ಅಂತ ಹೇಳ್ತಾಳೆ. ನೀನ್ ಹೀಗೆ ಮಾಡೋಂಗಿದ್ರೆ ನೀನ್ ಪಚ್ಚೆ ಉಟ್ಕೊಳ್ಳಿಲ್ಲ ಅಂದ್ರೆ ಅಜ್ಜಿ ಬೈತಾರೆ, ಹಾಗಾದ್ರೆ ನಾ ಉಟ್ಕೊಳ್ಳಲ್ಲ ಬಿಡು, ನೀನ್ ಉಡ್ಸ್ಲಿಲ್ಲ ಅಂದ್ರೆ ನಾ ಉಟ್ಕೊಳ್ಳ, ಉಟ್ಕೊಳ್ಳಿಲ್ಲ ಅಂದ್ರೆ ಅಜ್ಜಿ ನಿಂಗೆ ಸರಿಯಾಗಿ ಬಂದ್ ಬೈತಾರೆ, ಬಾ ಹಾಲಿಗೆ ಅಂತ ಹೇಳ್ತಾರೆ. ಹಾಗಾದ್ರೆ ನಾನು ಇರಲ್ಲ ಬಿಡು, ಹೋಗು ಹೋಗ್ತೀನಿ ಅಂತ ಎದ್ದಿ ಗೀರ ಮೈತ್ರಿ ಹೊರಡಕ್ ನಿಂತ್ಕೋತಾಳೆ. ಆವಾಗ ಚಿರು ಅವಳನ್ನ ಕೈನ ಗಟ್ಟಿಯಾಗಿ ಹಿಡ್ಕೋತಾಳೆ. ಆದ್ರೆ ಮೈತ್ರಿ ತಮಾಷೆಗೆ ಹಿಡ್ಕೊಂಡಿರ್ಬಾರ್ದು, ರೊಮ್ಯಾಂಟಿಕ್ ಆಗಿ ಹಿಡ್ಕೊ, ಬಿಡು ಚಿರು ಬಿಡು ಚಿರು ಅನ್ನೋಷ್ಟ್ರಲ್ಲಿ ಚಿರು ಮೈ ಮೇಲೆ ಸಮೋಹ ವಿದ್ಯೆನ ಪ್ರಯೋಗ ಮಾಡಿರ್ತಾಳೆ ಯಾಮಿನಿ. ಆ ಸಿಟ್ಟು ಕೋಪ ಅವಳಿಗೆ ರುದ್ರಾಂಶ ತರ ಬರುತ್ತೆ. ಮೈತ್ರಿ ತಿರುಗಿ ನೋಡಿದ್ರು ಅವನ ಮಖನ ಗಂಟಾಕೊಂಡು ತುಂಬಾ ಸಿಟ್ಟಲ್ಲಿ ನಿಂತಿರ್ತಾಳೆ. ಮೈತ್ರಿಂಗ್ ಭಯ ಆಗುತ್ತೆ, ಯಾಕೆ ಚಿರು ನೀನ್ ನನ್ನ ಹಿಂಗ್ ಹಿಡ್ಕೊಂಡಿದ್ಯಾ ಬಿಡು, ಯಾಕೆ ಹಿಂಗ್ ಹಿಡ್ಕೊಂಡಿದ್ಯಾ ಬಿಡು, ಇಷ್ಟು ಗಟ್ಟಿಯಾಗಿ ಹಿಡ್ಕೊಂಡಿದ್ಯಾ, ನಂಗೆ ನೋವಾಗ್ತಿದೆ ಅಂತ ಹೇಳ್ತಾಳೆ. ಅನ್ನೋ ಅಷ್ಟೆಲ್ಲ ಅವನ್ನ ಎಳ್ ಮೈತ್ರಿಂಗೆ ತುಂಬಾ ಭಯ ಆಗ್ಬಿಟ್ಟು ಎಳ್ದು ಬಿಸಾಕಿದ ತಕ್ಷಣ ಚಿರು ಏನಾಯ್ತು ಚಿರು, ಯಾಕೆ ನಾನು ಏನಾರು ನೀನು ಮಾಡೋದ್ನ ಅಂತ. ಆದ್ರೆ ಚಿರಂಜೀವಿ ಏನ್ ಮಾಡ್ತಾನೆ, ಅಲ್ಲಿ ಕೂತಿದ್ದು ಚೇರ್ನ ಎಳ್ಕೊಂಡು ಅವಳ ಮೇಲೆ ಎಸಿತಾನೆ. ಅವಳು ಕಿರ್ಚ್ಕೊಂಡು ಕೆಳಗ್ ಕುತ್ಕೊಬಿಡ್ತಾಳೆ, ಕಿರ್ಚ್ಕೊಂಡು ಎದ್ರುಕೊಂಡು ಮೇಲ್ ನಿಂತ್ಕೋತಾಳೆ. ಚಿರು ಅವನ್ನ ನೋಡಿ ಹಿಂಗ್ ಎದ್ ನಿಂತ್ಕೋಷ್ಟ್ರಲ್ಲಿ ಚಿರು ಬಂದೆ ಅವಳ ಮುಂದೆ ನಿಂತಿರ್ತಾನೆ. ಅವಳು ಎದ್ರುಕೊಂಡು ಅಂತ ಅನ್ನೋಷ್ಟ್ರಲ್ಲಿ ಚಿರು ಅವಳ ಕೈನ ಎರಡೂನು ಹಿಡ್ದು ಗೋಡೆಗೆ ಹಮ್ಕ್ ಹಿಡ್ಕೊಂಡು ಅವಳನ್ನ ಕೈನ ಮುರಿಯಕ್ ನೋಡ್ತಿರ್ತಾರೆ. ಅಷ್ಟೊತ್ತಲ್ಲಿ ಮೈತ್ರಿ ಕುರ್ಚಕ್ ಹೋಗಕ್ ಶುರು ಮಾಡ್ತಾರೆ. ಕಟ್ ಮಾಡಿದ್ರೆ ಲಲ್ ಲೀಲಾವತಿನ ಜಯಮ್ಮನ ತೋರಿಸ್ತಾರೆ. ಲೀಲಾವತಿ ಕೇಳ್ತಿರ್ತಾರೆ, ಯಾಕೆ ಮೂರ್ ತಿಂಗಳಾದ್ರೂ ನಮ್ ನನ್ ಚಿರು ಬದುಕಿರಲ್ವಾ, ಏನಾಯ್ತು ಹೇಳಿ ಅತ್ತೆ ಅಂತ ಕೇಳ್ತಿರ್ತಾರೆ. ನಿಮ್ಗೇನ್ ಗೊತ್ತಿದೆಯೋ ನನ್ನ ಹತ್ರ ಹೇಳ್ಬೇಡಿ, ನನ್ಗೆ ಉತ್ತರ ಬೇಕು ಅಷ್ಟೇ.
ಅದಕ್ಕೆ ಜಯಮ್ಮ, ನೀನು ಅಸಂಬದ್ಧವಾಗಿ ಕ್ವಶನ್ಗಳು ಕೇಳಿದ್ರೆ ಅದಕ್ಕೆ ನಾನು ಆನ್ಸರ್ ಮಾಡೋಕ್ಕಾಗುತ್ತಂತೆ. ಯಾಕೆ ನಾನೇನು ಅಸಂಬದ್ಧವಾಗಿ ಮಾಡ್ತಿಲ್ಲ, ನಮ್ಮ ಮಾವನವರು ನಮ್ ನನ್ನ ಗಂಡ ಇಬ್ರು ಮೂವತ್ತು ವರ್ಷಕ್ಕೆ ತೀರೋದ್ರು, ಹಾಗಾದ್ರೆ ನಮ್ಮ ಚಿರುಗೆ ಇನ್ನು ಮೂರು ತಿಂಗಳು ತುಂಬಿದ್ರೆ ಮೂವತ್ತು ವರ್ಷ ತುಂಬುತ್ತೆ, ಹಾಗಾದ್ರೆ ನಮ್ಮ ಚಿರುಗೆ ಏನಾರು ಆಗುತ್ತಾ ಹಾಗಂತ ಲೀಲಾವತಿ ಕೇಳ್ತಾಳೆ. ಹಾಗಂತ ಚಿರುಗೆ ಏನಾರು ಆಗ್ಬಿಡುತ್ತೆ ಮೂವತ್ತು ವರ್ಷ ತುಂಬಿದ ತಕ್ಷಣ ಅಂತ ಭಯ ಪಡ್ತಿದ್ಯಾ ನೀನು ಅಂತ. ಅದಕ್ಕೆ ಲೀಲಾವತಿ, ನಾನ್ ಭಯ ಪಡಬಾರ್ದು ಅಂದ್ರೆ ನನ್ನ ಮುಖ ನೋಡ್ಕೊಂಡು ನನ್ನ ಕಣ್ಣು ನೋಡ್ಕೊಂಡು ಚಿರಂಜೀವಿ ನೂರು ವರ್ಷ ಬದುಕ್ತಾನೆ ಅಂತ ಹೇಳಿ ಅತ್ತಿ ಅಂತ ಹೇಳ್ತಾಳೆ ಲೀಲಾವತಿ. ಏನ್ ಚಿಕ್ಕ ಮಕ್ಳಂಗೆ ಏನ್ ಹಿಂಗೆಲ್ಲ ಕ್ವಶನ್ ಕೇಳ್ತಾರೆ, ಏನ್ ಹೇಳಕ್ಕಾಗತ್ತೆ ಅದಕ್ಕೆ ಅಂತ, ಏನ್ ಚಿಕ್ಕ ಮಕ್ಳಂಗ್ ಕ್ವಶನ್ ಕೇಳ್ತಾರೆ. ನಮ್ಮ ಯಜಮಾನ್ರು ಸಾಯೋಕ್ ಮುಂಚೆ ಅವ್ರ ಎದೆ ಮೇಲೆ ಮಚ್ಚೆ ಇತ್ತು, ಈಗ ಅದು ಚಿರಂಜೀವಿ ಮೇಲೂ ಎದೆ ಮೇಲೆ ಮಚ್ಚೆ ಬಂದಿದೆ, ಹಾಗಾದ್ರೆ ಚಿರುಗೆ ಇದು ಕಾತ ತಾಳಿನಾ ಅಂತ ಹೇಳ್ತಾಳೆ. ಅವಾಗ ಗಿರ್ಜಮ್ಮನ್ಗೆ ಭಯ ಆಗ್ಬಿಟ್ಟು ಹಿಂದೆ ಒಂದ್ ಹೆಜ್ಜೆ ಇಟ್ಟು ಇಟ್ಟು ಹೇಳ್ತಾಳೆ, ಹಾಗಾದ್ರೆ ಚಿರು ಎದೆ ಮೇಲೆ ಮತ್ತೆ ಮಚ್ಚೆ ಕಾಣಿಸ್ಕೊಂಡಿದ್ಯಾ ಅಂತ ಹೇಳ್ತಾಳೆ. ಲೀಲಾವತಿ ಕೇಳ್ತಾಳೆ, ಚಿರುಗೆ ಅರ್ಜೆಂಟಲ್ಲಿ ಮೂವತ್ತು ವರ್ಷ ತುಂಬಕ್ ಮುಂಚೆ ಮದ್ವೆ ಮಾಡ್ಬೇಕು ಅಂತ ಮಾಡ್ಸಿದ್ರಲ್ಲ, ಅದ ಅವನ ಜಾತಕನ ಮುಚ್ಚಿಟ್ಟಿ ಮಾಡ್ಸಿದ್ರಲ್ಲ ಸರಿನಾ, ಯಾಕೆ ಹೇಳಿ ಅಂತ. ಯಾಕೆ ಅಂದ್ರೆ ಚಿರು ಅಲ್ಪ ಆಯುಷು ಅದಕ್ಕೆ ಅಂತ ಹೇಳ್ತಾರೆ. ಕಟ್ ಮಾಡಿದ್ರೆ ಇಲ್ಲಿ ಚಿರುನು ಮಾತ್ರ ಮೈತ್ರಿಯನ್ನ ತೋರಿಸ್ತಾರೆ. ಮೈತ್ರಿ ಕೂಗಾಟ ಕೇಳ್ಕೊಂಡು ಎಲ್ಲರೂ ಮೈತ್ರಿನ ರೂಮ್ ಹತ್ರ ಓಡ್ ಬರ್ತಾರೆ. ಅಜ್ಜಿ ಮತ್ತೆ ಚಿರು ಚಿರು ಅಂತ ಅವ್ರ ಲೀಲಾವತಿ ಮತ್ತೆ ಗಜೇಂದ್ರ ಶೇಕು ಎಲ್ಲ ಓಡ್ ಬಂದು ಯಾಕೆ ಅಂತ ಎಲ್ಲಾರು ಬಾಕ್ಲು ತಟ್ಟಕ್ ಕೊಳ್ತಾರೆ. ಮೈತ್ರಿ ಬಾಕ್ಲು ತೆಗಿ, ನಮಗ್ ಭಯ ಆಗ್ತಾ ಇದೆ ಬಾಕ್ಲು ತೆಗ್ಲಿ ಅಂತ. ಆದ್ರೆ ಇಲ್ಲಿ ಬಾಕ್ಲು ತೆಗಿಯಕ್ ಆಗಲ್ಲ, ಯಾಕಂದ್ರೆ ಚಿರು ಮೈತ್ರಿ ಕೈನ ಗಟ್ಟಿಯಾಗಿ ಹಿಡ್ಕೊಂಡಿರ್ತಾನೆ. ಹಿಂಗ್ ಹಿಡ್ಕೋಬೇಕಾದ್ರೆ ಬಳೆ ಹೊಡೆದಾಗೆ ಅದು ಅಲ್ಲಿ ಗಿಟಾರ್ ಮೇಲೆ ವೀಣೆ ಮೇಲೆ ಬಿದ್ದಿ ಆ ಸೌಂಡ್ಗೆ ಚಿರು ಕಿವಿ ಮುಚ್ಕೋತಾನೆ. ಅವಾಗ ಓಡ್ ಬಂದು ಮೈತ್ರಿ ಬಾಕ್ಲು ತೆಗಿತಾಳೆ. ಬಾಕ್ಲು ತೆಗ್ದು ಮನೆಯವರೆಲ್ಲ ಅವಳನ್ನ ನೋಡಕ್ ಶುರು ಮಾಡ್ತಾರೆ. ಯಾಕೆ ಚಿರು ಏನಾಯ್ತು, ಯಾಕೆ ಹಿಂಗ್ ಆಡ್ತಿದ್ಯಾ ಅಂತ. ಆದ್ರೆ ಚಿರು ಅವ್ರನ್ನ ಯಾರನ್ನು ನೋಡ್ತಿರಲ್ಲ, ಗುರ್ತಿಸ್ತಿರಲ್ಲ, ಮೈತ್ರಿನ ಒಬ್ಳನ್ನೇ ನೋಡ್ಕೊಂತಾರೆ. ಅವಾಗ ಮೈತ್ರಿನ ಆ ರೂಮಿಂದ ಎಳ್ಕೊಂಡು ಓಡೋಗಿ ಕೆಳಗ್ ಬರ್ತಾರೆ. ಕೆಳಗಡೆ ಹೋಮ ಮಾಡ್ತಿರ್ತಾರೆ. ಮೈತ್ರಿ ಓಡ್ ಬರ್ತಾಳೆ ಆ ಊರಿಂದ. ಛಾಯಾ ಮತ್ತು ಅವಳ ಸ್ನೇಹ ತಂಗಿ ಇಬ್ರುನು ಮೈತ್ರಿನ ಕರ್ಕೊಂಡು ಕೆಳಗಡೆ ಬರ್ತಾರೆ. ಆದ್ರೆ ಅಷ್ಟೊತ್ತಲ್ಲಿ ಮೈತ್ರಿ ಅವರ ತಂದೆ ತಾಯಿ ಇಬ್ರುನು ಹೋಮ ಇದೆ ಅಂತ ಹೇಳಿ ಅಜ್ಜಿ ಫೋನ್ ಮಾಡಿ ಕರ್ಸಿರ್ತಾರೆ. ಅಜ್ಜಿ ಬಂದು ಅವ್ರ ತಂದೆ ತಾಯಿ ಏನ್ರಿ ಇಷ್ಟೊತ್ತಲ್ಲಿ ಹೋಮ ಎಲ್ಲ ಇಟ್ಟಿರ್ತಾರೆ ಅಂತ. ಏನೋ ಇರ್ಬೇಕು ಮನೆಗೆ ರಕ್ಷೆ ಮಾಡಕ್ಕೆ. ಪುರೋಹಿತರು ಕೇಳ್ತಾರೆ, ಯಾಕೆ ಹೋಮ, ಏನ್ರು ಹೋಮ ಅಂತ. ಇದು ಮನೆಗೆ ರಕ್ಷಾ ಬಂಧನಕ್ಕೆ ಅಂತ ಹೇಳ್ತಾರೆ. ಅದಕ್ಕೆ ಅಜ್ಜಿ ಫೋನ್ ಮಾಡಿ, ಗಿರ್ಜಮ್ಮ ಫೋನ್ ಮಾಡಿ ಕರೆದಿದ್ದು, ಯಾಕೆ ಚಿರು ಹಿಂಗ್ ಆಡ್ತಿದ್ದಾನೆ ಅಂದ್ರೆ ಯಾಮಿನಿ ಅವಳಿಗೆ ಗೊತ್ತಿಲ್ಲದೆ ಚಿರು ಮೇಲೆ ಸಮೂಹ ವಿದ್ಯೆನ ಪ್ರಯೋಗ ಮಾಡಿರ್ತಾಳೆ. ಚಿರು ಮೈತ್ರಿನ ನೀನು ಅವಳನ್ನ ಚುಚ್ಚಿ ಚುಚ್ಚಿ ಹಿಂಸೆ ಮಾಡಿ ಮಾಡಿ ಜಜ್ಜಿ ಜಜ್ಜಿ ಸಾಯಿಸು, ನರಳಿ ನರಳಿ ಸಾಯಿಸು ಅಂತ ಹೇಳಿ ಸಮೂಹ ವಿದ್ಯೆನ ಪ್ರಯೋಗ ಮಾಡ್ಬಿಟ್ಟಿರ್ತಾಳೆ. ಹಾಗಾಗಿ ಚಿರುಗೆ ಅವನ ಸಮೂಹ ವಿದ್ಯೆಗೆ ಪ್ರಯೋಗ ಆಗಿರ್ತಾನೆ. ಅವನ್ಗೆ ಏನಿದ್ರು ಮೈತ್ರಿನ ಸಾಯಿಸ್ಬೇಕು, ಅವಳಿಗೆ ಹಿಂಸೆ ಕೊಟ್ಟು ಸಾಯಿಸ್ಬೇಕು ಅನ್ನೋದಷ್ಟೇ ಅವನ ಮೈಂಡಲ್ಲಿ ಇರುತ್ತೆ ಹೊರತು ಇನ್ಯಾರ ಮಾತನ್ನು ಅವ್ರು ಕೇಳಿಸ್ತಾ ಇರಲ್ಲ. ಅವಳು ಯಾಮಿನಿ ದಾಮಿನಿದ ದೇಹನ ಸೇರ್ಕೊಂಡು ಬಂದು ನಿಂತು ನೋಡ್ತಿರ್ತಾಳೆ.
ಚಿರು ಏನ್ ಮಾಡ್ತಾಳೆ, ಮೈತ್ರಿನ ಸಾಯ್ಸಕ್ಕೆ ಅಂತ ಅವಳಿಂದನೇ ಓಡ್ತಾ ಇರ್ತಾಳೆ. ಕೊನೆಗೆ ಮೈತ್ರಿ ಓಡ್ ಬಂದೆ ಆ ಹೋಮದ ಹತ್ರ ನಿಂತಿರ್ತಾಳೆ. ಏನ್ ಮಾಡ್ಬೇಕು ಅಂತ ಅವಳಿಗೆ ತೋಚಲ್ಲ. ಅವಾಗ ಅವಳು ಮೈತ್ರಿ ಇವನ್ನ ಜ್ಞಾನನ ಯಾವ್ದಾದ್ರು ಕಡೆ ಟ್ರಾನ್ಸ್ಫರ್ ಮಾಡ್ಬೇಕು ಅಂತ ಐಡಿಯಾ ಹುಡುಕ್ತಾ ಇರ್ತಾಳೆ. ಕಟ್ ಮಾಡಿದ್ರೆ ಯಾಮಿನಿ ಗುಹೆಗೆ ಹೋಗ್ತಾಳೆ. ಉಲುಪಿನ ಹುಡ್ಕೊಂಡು ಏನಾಗಿದೆ ನೋಡ್ಬೇಕು, ನಮ್ಮ ಅಮ್ಮನಿಗೂ ಆಗಿದ್ದವ್ರಿಗೆ ನಾನು ಸರಿಯಾಗಿ ಪಾಠ ಕಲ್ಸಿದೀನಿ ಹೇಳೋಣ ಅಂತ ಹೋಗ್ತಾಳೆ. ಅಲ್ಲಿ ನೋಡಿದ್ರೆ ಈ ಉಲುಪಿ ಒಂದು ಸುತ್ತ ಬೆಂಕಿ ಹಾಕೊಂಡು ಸೆಂಟ್ರಲ್ ಕುತ್ಕೊಂಡು ಯಾವ್ದೋ ಪೂಜೆ ಮಾಡ್ತಿರ್ತಾಳೆ. ಯಾಮಿನಿ ಅದ್ ನೋಡಿ, ಅಮ್ಮ ನಿನ್ಗೇನು ಆಗಿಲ್ವಾ ಅಂತ ಕೇಳ್ತಾಳೆ. ಯಾಮಿನಿ, ನನ್ಗಿರೋ ಪವರ್ಗೆ ನನ್ ನನ್ಗೆ ಇದೆಲ್ಲ ಯಾವ್ದು ಲೆಕ್ಕಕ್ಕಿರಲ್ಲ. ನನ್ಗಿರೋ ಶಕ್ತಿ ನಾನು ಅನುಭವಿಸಿ ನಾನ್ ಪ್ರ ಸ್ಥಾಪನೆ ಮಾಡಿರೋದು, ನಾನ್ ಪಡೆದಿರೋದು ಇದೆಲ್ಲ ಯಾವ್ದಿಲ್ಲ. ಹಾಗಾದ್ರೆ ಇದೆಲ್ಲ ನಿಂದು ನಾಟಕನಾಗ ಮತ್ತೆ ಶುರುವಾಗಿದ್ಯಾ, ನೀನ್ ಬಂದಿದ್ದು ಒಳ್ಳೇದಾಯ್ತು, ನನ್ಗಿನ್ನು ಶಕ್ತಿಗೆ ಒಳ್ಳೇದಾಯ್ತು ಅಂತ ಹೇಳ್ತಾಳೆ. ನಾನೀಗ ಹಳೆ ಉಲುಪಿ ಎಲ್ಲ ಹೊಸ ಉಲುಪಿ, ಇನ್ನು ಮೇಲೆ ನನಗಿರೋ ಸಿಟ್ಟು, ಹಳೆ ಕಿಚ್ಚು, ಹೊಸ ಕಿಚ್ಚು ಎಲ್ಲ ಸೇರಿದ್ದ ಕದಂಬ ವಂಶನ ಸರ್ವನಾಶ ಮಾಡುತ್ತೆ ಅಂತ ಹೇಳ್ತಾಳೆ. ಇನ್ಮೇಲೆ ತೆರೆ ಹಿಂದೆ ಅವ್ರನ್ನ ಜೊತೆ ಗುದ್ದಾಡೋದ್ ಬೇಕಾಗಿಲ್ಲ. ಇಷ್ಟು ದಿನ ನನ್ ದ್ವೇಷ ತೀರ್ಸ್ಕೊಂಡ್ ಅವ್ರ ಮನೆ ಎಂಜಿಲ್ ನಾಯಿ ಆಗಿದ್ದೆ ನಾನು. ಇನ್ಮೇಲೆ ಏನಿದ್ರು ಮುಖಾಮುಖಿ ಅವ್ರ ಜೊತೆ ಒದ್ದಾಡ್ಬೇಕು. ಈಗ ಉಲುಪಿ ಅಂದ್ರೆ ಅವ್ರಿಗೆ ಭಯ ಬಂದಿರುತ್ತೆ. ಛಾಯಾ ಮೈತ್ರಿನ ಫಸ್ಟ್ ನೀನು ಹೊರಗಡೆ ಹೋಗು, ಇಲ್ಲೇ ಇದ್ರೆ ಚೇ ಚೇರು ಏನಾರು ಮಾಡ್ಬಿಡ್ತಾನೆ ಅಂತ. ಅವಾಗ ಚ ಅವಾಗ ಚಿರು ಬರೋ ಜಾಗಕ್ಕೆ ಚೈತ್ ಮೈತ್ರಿ ಏನ್ ಮಾಡ್ತಾಳೆ, ಒಂದ್ ಪಚ್ಚೆ ಇಟ್ಟು ಅದು ಕಾಯಿಲೆ ಹಾಕ್ಬಿಟ್ಟು ಬೆಂಕಿ ಹಚ್ಚುತ್ತಾಳೆ. ಅದ್ರ ಮೇಲೆ ಚಿರು ಬಂದ್ರೆ ಅವ್ನು ಅವಾಗ ಬರೋದ್ ನಿಲ್ಲಿಸ್ತಾನೇನೋ, ನನ್ನ ಸಾಯ್ಸ ಕೊಲೆ ಮಾಡೋದು ಕಮ್ಮಿ ಮಾಡ್ತಾನೇನೋ ಅಂತ ಹೇಳಿ ಆ ಪಂಚಿಗೆ ಬೆಂಕಿ ಹಚ್ಚುತ್ತಾನೆ. ಆದ್ರೆ ಚಿರು ನಡ್ಕೊಂಡ್ ಬರ್ತಾನೆ ಇರ್ತಾನೆ. ಬರ್ತಾ ಬರ್ತಾ ಆ ಬೆಂಕಿ ಮೇಲೆ ತನ್ನ ಕಾಲ್ ನೆಡ್ತಾನೆ. ಕಾಲ್ ಇಟ್ಟಿದ ತಕ್ಷಣ ಕಾಲು ಹತ್ತು ಉರಿಯಕ್ ಶುರು ಆಗುತ್ತೆ. ಆ ಬೆಂಕಿ ಪ್ಯಾಂಟ್ಗೆ, ಕಾಲ್ಗೆ, ಬೆನ್ನಿಗೂ ಎಲ್ಲದಕ್ಕೂ ಹತ್ಕೊಳಕ್ ಶುರು ಆಗುತ್ತೆ. ನಾಳೆನ ಎಪಿಸೋಡ್ನ, ನೆಕ್ಸ್ಟ್ ಸ್ಯಾಟರ್ಡೆ ಎಪಿಸೋಡ್ನ ನೆಕ್ಸ್ಟ್ ಬ್ಲಾಕಲ್ಲಿ ನೋಡೋಣ. ಜೈ ಶ್ರೀರಾಮ್.